ತುಂಬ ಹಣಕಾಸಿನ ಸಮಸ್ಯೆ ಇದ್ದವರು ಈ ಕುಬೇರ ಮಂತ್ರವನ್ನು 3 ಬಾರಿ ಪಠಿಸಿ ನೋಡಿ. ನಿಮ್ಮ ದರಿದ್ರಗಳು ಸಮಸ್ಯೆಗಳು ದೂರ ಆಗಲಿಲ್ಲ ಅಂದರೆ ನೀವೇ ಸ್ವತಃ ಪ್ರಶ್ನೆ ಮಾಡಿ. ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ಅಧಿದೇವತೆ ಎಂದು ಕರೆದರೆ ಕುಬೇರ ದೇವನನ್ನು ಸಂಪತ್ತಿನ ರಾಜ ಎಂದು ಕರೆಯಲಾಗುತ್ತದೆ. ಕುಬೇರ ಮಂತ್ರಗಳನ್ನು ಪಠಿಸುವುದರಿಂದ ಓರ್ವ ವ್ಯಕ್ತಿಯು ಅಪಾರ ಸಂಪತ್ತನ್ನು ಪಡೆಯುತ್ತಾನೆ ಮತ್ತು ಬಡತನವು ದೂರವಾಗುತ್ತದೆ. ಆ ಕುಬೇರ ಮಂತ್ರಗಳು ಯಾವುದು, ಯಾವ ಕುಬೇರ ಮಂತ್ರಗಳನ್ನು ಪಠಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳು ಆಗುತ್ತದೆ ಅಂತ ಇವತ್ತು ತಿಳ್ಕೊಳ್ಳೋಣ. ಈ ಲಕ್ಷ್ಮೀ ಕುಬೇರ ಮಂತ್ರವನ್ನು ಒಮ್ಮೆ ಪಠಿಸಿ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ನಲ್ಲಿ ಕುಬೇರಾಯ ನಮಃ ಅಂತ ಮಾಡಿ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡ್ತೀವಿ. ಇನ್ನು ಕುಬೇರ ಮಂತ್ರ ಯಾವುದು ಅಂತ ಹೇಳೋದಕ್ಕೂ ಮೊದಲು ಹಣಕಾಸಿನ ತೊಂದರೆ ಸಮಸ್ಯೆಗಳು ಏನಾದರೂ ನಿಮ್ಮ ಜೀವನದಲ್ಲಿ ಇತ್ತು ಅನ್ನೋದಾದರೆ ಯಾವುದೇ ಒಂದು ಗುಪ್ತ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ದೇವತೆ ಎಂದು ಕರೆದರೆ ಅದೇ ರೀತಿಯಲ್ಲಿ ಕುಬೇರ ದೇವನನ್ನು ಸಂಪತ್ತಿನ ರಾಜ ಎಂದು ಉಲ್ಲೇಖಿಸುತ್ತಾರೆ. ಕುಬೇರ ದೇವನನ್ನು ಪ್ರಾಮಾಣಿಕ ಹೃದಯ ಮತ್ತು ಭಕ್ತಿಯಿಂದ ನಿಯಮಿತವಾಗಿ ಪೂಜಿಸಿದರೆ ಆ ವ್ಯಕ್ತಿಯ ಕುಬೇರನ ಅನುಗ್ರಹದಿಂದ ಅಪಾರ ಸಂಪತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಭಗವಾನ್ ಕುಬೇರನ ಆಶೀರ್ವಾದ ಪಡೆದ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಾವುದೇ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿಲ್ಲ ಎನ್ನುವ ನಂಬಿಕೆ ಕೂಡ ಇದೆ. ಆ ಮಂತ್ರಗಳನ್ನು ನೀವು ನಿಯಮಿತವಾಗಿ ಪಠಿಸುವುದರಿಂದ ನಿಮ್ಮ ಬಡತನವು ದೂರ ಆಗುತ್ತದೆ. ಶೀಘ್ರದಲ್ಲೇ ಅವನು ಅಪಾರ ಸಂಪತ್ತಿನ ಒಡೆಯನಾಗುತ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ಈ ಮಂತ್ರವು ಕುಬೇರ ದೇವನಿಗೆ ಅತ್ಯಂತ ಪ್ರಿಯವಾದ ಮಂತ್ರಗಳಲ್ಲಿ ಒಂದು ಎನ್ನುವ ನಂಬಿಕೆ ಇದೆ. ಈ 35 ಅಕ್ಷರಗಳ ಮಂತ್ರವನ್ನು 3 ತಿಂಗಳುಗಳ ಕಾಲ ನಿಯಮಿತವಾಗಿ ಜಪಿಸುವುದರಿಂದ ಯಾವುದೇ ರೀತಿಯ ಧನ ಧಾನ್ಯಗಳಿಗೆ ಕೊರತೆಯಾಗುವುದಿಲ್ಲ. ಮಂತ್ರವನ್ನು ಜಪಿಸುವಾಗ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮಂತ್ರವನ್ನು ಪಠಿಸಬೇಕು. ಮಂತ್ರ ಹೀಗಿದೆ. ಅದನ್ನು ಒಂದು ಬಿಳಿಯ ಹಾಳೆಯ ಮೇಲೆ ಬರೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಂದು ನಿಮ್ಮ ಜೋಬಿನಲ್ಲಿ ಅಥವಾ ಕೆಲಸ ಮಾಡುವ ಸ್ಥಳಗಳಲ್ಲಿ ಇಟ್ಟರೆ ಇನ್ನೂ ಒಳ್ಳೆಯದು. ಮಂತ್ರವನ್ನು ಬರೆದುಕೊಳ್ಳಿ. ಓಂ ಅಕ್ಷಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಾಯ ಸ್ವಾಹ. ಈ ಮಂತ್ರನ ನೀವು ಭಕ್ತಿಯಿಂದ ಹೇಳ್ಕೊಳ್ತಾನೇ ಇರಬೇಕು. ಇನ್ನು ಇನ್ನೊಂದು ಮಂತ್ರ ಅಂದರೆ ಕುಬೇರ ಲಕ್ಷ್ಮಿ ಮಂತ್ರ. ಅಷ್ಟಲಕ್ಷ್ಮಿ ಕುಬೇರ ಮಂತ್ರವನ್ನು ಇದೇ ಥರ ನೀವು ಹೇಳಬೇಕು. ಓಂ ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇಧನಂ ಪುರಾಯೇ ಪುರಾಯೇ ನಮಃ. ಈ ಮಂತ್ರನೂ ಕೂಡ ಅದ್ಭುತ ಧನ ಪ್ರಾಪ್ತಿಗಾಗಿ ಆಗುತ್ತದೆ. ಇನ್ನೊಂದು ದೊಡ್ಡ ಧನ ಪ್ರಾಪ್ತಿಯ ಕುಬೇರ ಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ಮಂತ್ರಗಳನ್ನು ಹೇಳುವುದರಿಂದ, ನಿಯಮಿತವಾಗಿ ಪಠಣೆ ಮಾಡುವುದರಿಂದ ಸಕಲ ಸಮೃದ್ಧಿಯಾಗುತ್ತದೆ, ಧನಧಾನ್ಯಗಳು ಮನೆಗೆ ಒದಗಿ ಬರುತ್ತದೆ. ಈ ಎಲ್ಲ ಮಂತ್ರಗಳು ಇರುವಂತಹ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಸಿದ್ಧಿಸಿ ಮಂತ್ರಿಸಿಕೊಡುತ್ತಾರೆ. ಅವರಿಗೊಂದು ಫೋನ್ ಮಾಡಿ ಅವರಿಂದ ಅದನ್ನು ಕೇಳಿ ಉಚಿತವಾಗಿ ಪಡೆದುಕೊಳ್ಳಿ.